ದೇಶದ 8 ರಾಜ್ಯಗಳ 12 ಎಫ್ಎಂ ಕೇಂದ್ರಗಳು ಹಾಗೂ ದೂರದರ್ಶನದ 4 ಟ್ರಾನ್ಸ್ಮಿಟರ್ ಕೇಂದ್ರಗಳ ನಿರ್ಮಾಣಕ್ಕೆ ಪ್ರಧಾನಿ narendra modi ನಿನ್ನೆ ಚೆನ್ನೈನಿಂದಲೇ ವರ್ಚುವಲ್ ಮೂಲಕ ಚಾಲನೆ ನೀಡಿದರು. ರಾಜ್ಯದ ಬೀದರ್, ಬಾಗಲಕೋಟೆ, ಭದ್ರಾವತಿ, ಕೆ.ಜಿ.ಎಫ್, ಉಡುಪಿ, ಹಾವೇರಿ ಎಫ್ಎಂ ಕೇಂದ್ರಗಳಿಗೂ ಚಾಲನೆ ನೀಡಲಾಯಿತು. ಬೀದರ್ನಲ್ಲಿ ಎಫ್ಎಂ ರೇಡಿಯೋ ಕೇಂದ್ರದ ನಾಮಫಲಕವನ್ನು ಕೇಂದ್ರ ರಾಸಾಯನಿಕ ಹಾಗೂ ರಸಗೊಬ್ಬರ ಖಾತೆ ಸಚಿವ ಭಗವಂತ ಖೂಬಾ ಅನಾವರಣಗೊಳಿಸಿದರು. ಈ ವೇಳೆ ಬೀದರ್ ಆಕಾಶವಾಣಿ ಕೇಂದ್ರದ ಅಧಿಕಾರಿಗಳು ಹಾಗೂ ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು.
ಬೀದರ ಮಹಾಜನತೆಯ ದಶಕಗಳ ಬೇಡಿಕೆಯಾಗಿ ಆರಂಭ ಆಗ್ತಕ್ಕಂಥ ನಾನು ಬೀದರಿನ ಜನತೆಯ ಆಶೀರ್ವಾದದಿಂದ ಸಂಸದನಾದ ಮೇಲೆ ನನ್ನ ಒಂದು ಸತತ ಪ್ರಯತ್ನದ ಫಲವಾಗಿ ಮಾನ್ಯ ಪ್ರಧಾನಮಂತ್ರಿಗಳು ನನ್ನ ಮೇಲೆ ಇಟ್ಟಿರುವಂಥ ಪ್ರೀತಿ ವಿಶ್ವಾಸದಿಂದ ಇದಕ್ಕೆ ಮಂಜೂರಾತಿಯನ್ನು ಕೊಟ್ಟು ಇವತ್ತು ಸ್ವತಃ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ narendra modi ಯವರು ತಮ್ಮ ಅಮೃತ ಹಸ್ತದಿಂದ ಇವತ್ತು ಲೋಕಾರ್ಪಣೆಯನ್ನು ಮಾಡಿದ್ದಾರೆ.
ದೂರದರ್ಶನದೊಂದಿಗೆ ಭಗವಂತ ಖೂಬಾ, ಎಫ್ಎಂ ಕೇಂದ್ರವನ್ನು ಪ್ರಧಾನಿ ಅವರು ಉದ್ಘಾಟಿಸಿರುವುದು ಸಂತಸ ತಂದಿದೆ. ಕೇಂದ್ರ ಸರ್ಕಾರ ಹಲವಾರು ಜನಪರ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಿದೆ ಎಂದು ಹೇಳಿದರು.
ಹೀಗಾಗಿ ಈ ಕ್ಷಣದಿಂದನೇ ಬೀದರ ಮಹಾಜನತೆಗೆ ಈ ಒಂದು FM ಸ್ಟೇಷನಿನ ಲಾಭವನ್ನು ಸಿಗ್ತಾ ಇದೆ. ಹೀಗಾಗಿ ಒಂದು ದಶಕದ ಪ್ರಯತ್ನದ ಫಲವಾಗಿ ಇವತ್ತು ಲೋಕಾರ್ಪಣೆಗೊಂಡಿರೋದು ನನಗೆ ನಿಜವಾಗಲೂ ನಮ್ಮ ಜನತೆಯ ಖುಷಿಯನ್ನು ನೋಡಿ ನನ್ನ ಖುಷಿ ಇಮ್ಮಡಿಯಾಗಿದೆ. ಇಂಥ ಅನೇಕ ಯೋಜನೆಗಳ ಲಾಭವನ್ನು ಇವತ್ತು ನಮ್ಮ ಬೀದರ ಜನತೆಗೆ ತಂದುಕೊಟ್ಟಿರೋದು ತುಂಬ ಸಂತೋಷದ ವಿಷಯ ಅಂತ ನಾನು ಹೇಳ್ತೀನಿ.